ಚಿನ್ನಿ.
Hi all, welcome back to my YouTube channel. ನಾನಿವತ್ತು ಊರಿನ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಅದರ ನೆಕ್ಸ್ಟ್ ಡೇ ಆಗಿರುತ್ತೆ. ನಾನು ಮತ್ತು ಅಮ್ಮ, ಪಾಪು ಮೂರು ಜನನೂ ಕೂಡ ಒಂದು ಸ್ವಲ್ಪ ಸಿಟಿಗೆ ಹೋಗಿದ್ದು ಬರೋಣ ಅಂತೇಳಿ ಹೊರಟ್ವಿ. ಯಾಕೆ ಅಂದರೆ ಗೌರಿ ಹಬ್ಬಕ್ಕೆ ಅಂತೇಳಿ ನನ್ನ ಹಸ್ಬೆಂಡ್ ಮತ್ತು ನಮ್ಮಮ್ಮ ಇಬ್ಬರು ಕೂಡ ಬಟ್ಟೆ ತಗೋ ಅಂತೇಳಿ ಅಮೌಂಟ್ ಕೊಟ್ಟಿದ್ದರು. ಆದರೆ ನಾನು ತೊಗೊಂಡೇ ಇರಲಿಲ್ಲ. ಇನ್ನೇನು ಹಬ್ಬ ಹತ್ರನೂ ಕೂಡ ಬಂದ್ಬಿಡ್ತು, ಇರೋ ಬಟ್ಟೆನೇ ಹಾಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡೇ ಇರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಸೀರೆಗಳ್ನ ತೊಗೊಳೋದು ತೀರಾ ಕಮ್ಮಿ. ಹಾಗಾಗಿ ಈ ಸಲ ಸೀರೆನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೀರೆ ತೊಗೊಳಕ್ಕೇ ಹೊರಟ್ವಿ. ಸೀರೆ ಎಲ್ಲ ಶಾಪಿಂಗ್ ಮಾಡಾದಮೇಲೆ ಬಸ್ಗೋಸ್ಕರ ಬಸ್ ಸ್ಟಾಪ್ನಲ್ಲಿ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಹಾಗೆ ನಮ್ಮಮ್ಮ ಆ ಗ್ಯಾಪ್ನಲ್ಲಿ ನನಗೆ ಗೊತ್ತಿಲ್ಲದೆ ಇದ್ದಂಗೆ ಜ್ಯೂಸ್ನು ಕೂಡ ಕುಡಿಸ್ತಾ ಇದ್ದರು. ಅದನ್ನೇ ನಾನು ನೋಡಿಬಿಟ್ಟು ವೀಡಿಯೋ ಮಾಡ್ಕೋತಾ ಇದ್ದೆ. ಅಲ್ಲಿಂದ ಬಂದು ನನ್ನ ಮಗಳು ನೈಟು ಆಟ ಆಡಿಕೊಂಡು ಬೀದಿಯೆಲ್ಲ ಓಡಾಡ್ತಾ ಇದ್ಲು. ಇದು ಅದ್ರ ನೆಕ್ಸ್ಟ್ ಡೇ ಆ ವ್ಲಾಗ್ ಆಗಿರುತ್ತೆ. ಗುಬ್ಬಚ್ಚಿಗಳಂತೂ ನಮ್ಮ ಮನೆ ಹತ್ರ ತುಂಬಾ ಇದ್ದವು ಗೊತ್ತಾ. ಹಾಗಾಗಿ ನನ್ನ ಮಗಳು ಆ ಗುಬ್ಬಚ್ಚಿಗಳನ್ನ ಹಿಡ್ಕೊಳ್ಳೋಕ್ಕೋಸ್ಕರನೇ ಓಡಾಡ್ತಾ ಇದ್ಲು. ಗುಬ್ಬಚ್ಚಿಗಳ್ನೆಲ್ಲನೂ ಕೂಡ ಹಿಡ್ಕೊಂಡು ಮಾಡೋಕ್ಕೆ. ಆದರೆ ಅವು ಯಾವೂ ಕೂಡ ಅವಳ ಕೈಗೆ ಸಿಗ್ತಾ ಇರಲಿಲ್ಲ. ಅದ್ರ ಹಿಂದಿಂದನೇ ಓಡಾಡೋಳು. ಅವಳಿಗೆ ಊರಲ್ಲಿ ಇರೋಕ್ಕಂತೂ ತುಂಬಾ ಖುಷಿ ಅಂದರೆ ಖುಷಿ. ಅಲ್ಲೆಲ್ಲ ಮಕ್ಕಳುಗಳು ಮತ್ತು ಹಸು, ಯಾವ್ದಾದ್ರು ಹಸು ಬಂದರೆ ಸಾಕು ಅಂಬಾ ಅಂಬಾ ಅಂದ್ಕೊಂಡು ಅದ್ರ ಇಂಚರನೇ ಹೋಗ್ಬಿಡೋಳು. ಯಾವ್ದಾದ್ರು ನಾಯಿ ಬಂದರೂ ಕೂಡ ಅಷ್ಟೇ, ಅದ್ರ ನೋಡ್ಕೊಂಡು ಹಂಗೆ ನಿಂತ್ಬಿಡೋಳು. ಹಾಗೆ ಊರಿಂದ ಬರೋ ಅಷ್ಟರಲ್ಲಿ ಒಂದು 2-3 ಶೇಡ್ ಕಲರ್ ಅಂತೂ ಫುಲ್ಲು ಡಲ್ ಆಗಿಬಿಟ್ಟಿದ್ದು ನಾನು ನನ್ನ ಮಗಳಿಬ್ಬರು ಕೂಡ. ಈ ರೀತಿಯಾಗಿ ದಿನಾ ಬಿಸಿಲಲ್ಲಿ ಓಡಾಡ್ತಾ ಇದ್ದರೆ ಇನ್ನೇನಾಗುತ್ತೆ ಹೇಳಿ. ಹಾಗೆ ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಅವಾಗವಾಗ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಈ ಥರ ಊರಲ್ಲೇ ಜಾತ್ರೆ ಆಗಿತ್ತಲ್ಲ, ಆವಾಗ ಅವಳಿಗೆ ಅಂತೇಳಿ ಆಟ ಸಾಮಾನು ಕೊಡಿಸಿದ್ನ, ಅದನ್ನು ಊರಲ್ಲೇ ಇಟ್ಟಿದ್ದೆ. ಅದನ್ನೆಲ್ಲ ಕತ್ಗೆ ಹಾಕೊಂಡು ಟಮಟೆ ಹೊಡ್ಕೊಂಡು ಓಡಾಡ್ತಾ ಇದ್ಲು. ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಊರಲ್ಲಿರೋ ಮಕ್ಳ ಜೊತೆ ಎಲ್ಲ ಆಟ ಆಡಬೇಕು. ಈಗ ನೋಡಿ ಅದನ್ನು ಅಲ್ಲೇ ಬಿಸಾಡ್ಬಿಟ್ಲು. ಈಗ ಪಕ್ಕದ ಮನೆ ಪಾಪು ಜೊತೆ ಆಟ ಆಡೋಕ್ಕೆ ಅಂತೇಳಿ ಅವಳಿಂದೆ ಹೋದ್ಲ.
ಅದು ಆಗೋಯ್ತು. ಅಲ್ಲಿ ಆಟೋ ಹೋಯ್ತು ಅಂತೇಳಿ ಅದ್ರ ಇಂಚರೆ ಹೊಂಟೋಗ್ಬಿಟ್ಲು. ಹಾಗೆ ನಿನ್ನೆ ಒಂದು ಕಡೆ ಅಂತೂ ಇರ್ತಾನೆ ಇರಲ್ಲ. ಊರಲ್ಲಂತೂ ಇವಳನ್ನ ತಡೆಯೋದು ಸಿಕ್ಕಾಪಟ್ಟೆ ರಿಸ್ಕ್ ಅಂತಲೇ ಹೇಳ್ಬೋದು. ಒಂದು ಕಡೆ ಇರೋದೇ ಇಲ್ಲ, ಫುಲ್ಲು ಓಡಾಡ್ಕೊಂಡು ಓಡಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾನೆ ಇದ್ಲು. ಇನ್ನು ಇದು ನಮ್ಮ ಸಂಬಂಧಿಕರದು ಪಾಪು. ನನ್ನ ಮಗಳಿಗೆ ಪಾಪುನ ಆಟ ಆಡಿಸಿ ಅಂತ ಹೇಳಿದ್ರೆ ಅವಳು ಏನೇನೋ ಕಿತಾಪತಿ ಮಾಡ್ತಾಯಿದ್ಲು. ನೋಡಿ, ಸ್ಕೆಚ್ ಪೆನ್ನೆಲ್ಲ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸ್ಕೆಚ್ ಪೆನ್ನ ಪಾಪ ತೊಗೊಂಡೋಗ್ಬಿಟ್ಟು ಆ ಪಾಪು ತಲೆಗೆ ಹಾಕ್ತಾಯಿದ್ಲು. ಆದರೂ ಹೊಡೆದ್ರೂ ಕೂಡ ಬಿಡೋದೇ ಇಲ್ಲ, ಅವಳು ಹೇಳಿದ್ದೇ ನಡಿಬೇಕು ಆ ರೀತಿ. ಅದ್ರ ಬಾಯಿಗೆ ತೊಗೊಂಡೋಗ್ಬಿಟ್ಟು ಪೆನ್ಸಿಲ್ನ ತೊಗೊಂಡೋಗ್ಬಿಟ್ಟು ಹಾಕ್ತಾಯಿದ್ಲು. ಇವಳು ಏನು ಮಾಡಿದ್ರು ಹೀಗೆ ಮಾಡ್ತಾಳೆ. ಅವಳ ಮುಂದೆ ಏನಂತ ಅಂದರೆ ನಾವು ಬೇರೆ ಮಕ್ಕಳನ್ನ ಮುದ್ದು ಮಾಡಬಾರ್ದು ಮತ್ತು ಬೇರೆ ಮಕ್ಕಳನ್ನ ಎತ್ಕೊಬಾರ್ದು, ಆ ರೀತಿ ಅವಳನ್ನೇ ಮುದ್ದು ಮಾಡಬೇಕು, ಅವಳನ್ನೇ ಎತ್ಕೊಬೇಕು, ಆ ರೀತಿ ಅವಳಿಗೆ ಜಾಸ್ತಿ ಈ ಥರ ಮಾಡ್ತಾಳೆ. ನೋಡು, ಇವಾಗ ಅವಳ ಬಾಯಿಗೇ ಹಾಕೋತಾ ಇರೋದು. ಏನು ಮಾಡಿದ್ರು ಹೀಗೆ ಇವಳ ಮಗು ತುಂಟತನನೇ ಹೀಗೆ ಅಂತ ಅನಿಸುತ್ತೆ. ಮಕ್ಕಳು ಆಡೋದೇ ಈ ರೀತಿ ಅಲ್ವಾ, ಏನಂದರೆ ಏನೂ ಗೊತ್ತಾಗಲ್ಲ ಈ ವಯಸ್ಸಿನಲ್ಲಿ. ಅವು ಆಡೋದು ಒಂದೊಂದು ಚಿಕ್ಕ ಪುಟ್ಟ ಇದು ಕೂಡ ತುಂಬಾ ಒಂಥರ ಖುಷಿ ಅಂತ ಅನಿಸುತ್ತೆ. ಪಾಪುಗೆ ಮುತ್ತು ಕೊಡೆ ಅಂತ ಹೇಳಿದ್ರೆ ಮುತ್ತು ಕೊಡ್ತಾನೇ ಇದ್ಲ. ಹಾಗೇನೇ ಹಾಗೇ ನೈಸ್ ಮಾಡ್ಕೊಂಡು ಮುತ್ತು ಕೊಟ್ಕೊಂಡು ಕೊಟ್ಕೊಂಡು ಲಾಸ್ಟಲ್ಲಿ ಏನಾದರೂ ಒಂದು ಕಿತಾಪತಿ ಮಾಡಿಬಿಡ್ತಾಳೆ. ಹಾಗೆ ಪಾಪ ಮೂಗನ್ನ ಹಿಂಗೆ ಸ್ವಲ್ಪ ಬಿಗ್ಗಿಗೆ ಹಿಂಗೆ ಅಂದ್ಬಿಟ್ಲು, ಪಾಪುಗೆ ಅಳುನೇ ಬಂದ್ಬಿಡ್ತು. ಪಾಪ ಅಳ್ತಾ ಇದ್ದ ಅವನು. ಇನ್ನು ಇದು ನಮ್ಮ ಮನೆ ಹತ್ರ ಹುಳ ಬಿಡ್ತಾ ಇದ್ರ ರೇಷ್ಮೆ ಹುಳುನ ಚಂದ್ರಿಕೆಗೆ, ಹಾಗಾಗಿ ಅದನ್ನು ಕೂಡ ತೊಗೊತಾ ಇದ್ದೆ. ಯಾವ ರೀತಿಯಾಗಿ ಕೆಲವರು ಗೊತ್ತಿರಲ್ವಲ್ಲ ಹುಳ ಹೇಗೆ ಬಿಡ್ತಾರೆ ಅಂತೇಳಿ, ಅದನ್ನು ತೋರಿಸೋಣ ಅಂತೇಳಿ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ಅವ್ರ ಮನೇಲೇ ಹಸು ಕರು ಹಾಕಿತ್ತು, ತೋಟದ ಹತ್ರನೇ ಕರು ಹಾಕ್ಬಿಟ್ಟಿತ್ತಂತೆ. ಹಾಗಾಗಿ ಮನೆಗೆ ಕರ್ಕೊಬಂದಿದ್ರು. ಇನ್ನೂ ಕೂಡ ಸತ್ತೆ ಅನ್ನೋದು ಬಿದ್ದಿರಲಿಲ್ಲ. ಹಾಗೆ ಕರುನ ಅಲ್ಲಿ ನಿಲ್ಲಿಸ್ಬಿಟ್ಟು, ಕರುನ ಮಲಿಕೊಂಡಿತ್ತದು, ಹಸುನ ಹಾಗೆ ನಿಲ್ಲಿಸಿದ್ರು ಸತ್ತೆ ಬೀಳಲಿ ಅಂತ ಹೇಳ್ಬಿಟ್ಟು. ಅದು ಹಾಗೆ ನಿಂತಿತ್ತು. ಅಷ್ಟು ನೋವಿದ್ರೂ ಕೂಡ ನೋಡಿ ಹಸುಗೆ ಕರು ಮೇಲೆ ಎಷ್ಟು ಪ್ರೀತಿ ಅಂತಂದರೆ, ಕರುನ ಯಾರಾದರೂ ಕರ್ಕೊಂಡು ಹೊಂಟೋಗ್ಬಿಡ್ತಾರೇನೋ ಅಂತ ಹೇಳ್ಬಿಟ್ಟು ಫುಲ್ಲು ಪ್ರೊಟೆಕ್ಟ್ ಮಾಡ್ತಾ ಇತ್ತು. ಅದ್ರ ಯಾರ ಕೈಲೂ ಕೂಡ ಮುಟ್ಟಿಸ್ತಾನೆ ಇರಲಿಲ್ಲ ಗೊತ್ತಾ ಹಸುನು ಕರುನ. ದೇವರು ಎಷ್ಟು ಇದಾಗಿ ಕೊಟ್ಟಿರ್ಬೋದಲ್ವ, ಪ್ರಾಣಿಗಳಿಗೆ ಒಂದು ರೀತಿ, ಮನುಷ್ಯನಿಗೆ ಒಂದು ರೀತಿಯಾಗಿ. ತನ್ನ ಕರು ಅನ್ನೋದು ಎಷ್ಟು ಅದಕ್ಕೆ ಪ್ರೀತಿ ನೋಡಿ, ತಾಯಿನೇ ಹೀಗಲ್ವಾ. ಇನ್ನು ಗುಬ್ಬಚ್ಚಿಗಳಿಂಚೆ ನಮ್ಮ ಮಗಳು ಓಡೋದಂತೂ ನಿಲ್ಲಿಸೋದೇ ಇಲ್ಲ. ಇನ್ನು ಆ ಹಸು ನೋಡ್ಕೊಂಡು ನಾವು ಹಾಗೇ ಕೂತಿದ್ವಿ. ನನ್ನ ಮಗಳು ಗುಬ್ಬಚ್ಚಿಗಳ ಜೊತೆ ಆಟ ಆಡೋದಕ್ಕೆ ಅಂತೇಳಿ ಇದು ಮಾಡ್ತಾಯಿದ್ಲು. ಆದರೂ ಕೂಡ ಅವಳನ್ನ ಬಿಡ್ದೇನೆ ಹಿಡ್ಕೊಂಡು ಕೂತಿದ್ದೆ. ಯಾಕೆಂದರೆ ಗಾಡಿ ಎಲ್ಲ ಓಡಾಡ್ತಾ ಇರುತ್ತೆ, ಬೈಕ್ಸ್ ಎಲ್ಲ ರೋಡಲ್ವಾ, ಹಾಗಾಗಿ ಓಡಾಡ್ತಾ ಇರುತ್ತೆ. ಹಾಗಾಗಿ ಇನ್ನು ಈ ರೀತಿಯಾಗಿ ಹಸುಗೆ ಸತ್ತೆ ಎಲ್ಲ ಬಿದ್ದು ಕರು ಹಾಕಾದ್ಮೇಲೆ ಬಿಸಿನೀರಲ್ಲಿ ಅದಕ್ಕೆ ಸ್ನಾನ ಮಾಡಿಸ್ತಾರೆ. ಅದಕ್ಕೆ ಸ್ವಲ್ಪ ಮೈನೆಲ್ಲ ಪೇಯ್ನ್ ಆಗಿರುತ್ತಲ್ಲ, ಹಾಗಾಗಿ ಬಾಡಿ ಪೇಯ್ನೆಲ್ಲ ಹೋಗಿ ರಿಲ್ಯಾಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಹಸುಗೆ ಸ್ನಾನ ಕೂಡ ಮಾಡಿಸ್ತಾರೆ. ಇನ್ನು ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ.
ಇನ್ನು ಇವಳನ್ನ ಫ್ರೆಂಡ್ ಮಾಡ್ಕೊಂಬಿಟ್ಟಿದ್ಲು ನನ್ನ ಮಗಳು. ಇವನು ಹಿಂದೆನೇ ಓಡಾಡೋಳು ಯಾವಾಗಲೂ ಕೂಡ. ಅಲ್ಲಿ ಅವನು ಊಟ ಮಾಡ್ತಾಯಿದ್ನ, ಇವಳು ತಿಂತಾಳೇನೋ ಅಂತ ಹೇಳ್ಬಿಟ್ಟು ತಿನ್ಸೋ ಅಂತ ಹೇಳ್ತಾ ಇದ್ದೆ. ಅವ್ನು ತಿನ್ಸೋಕೆ ಪಾಪ ಇದು ಮಾಡ್ತಾಯಿದ್ರೆ ಇವಳು ಡೌ ಮಾಡ್ತಾಯಿದ್ಲು. ಒಂದ್ಸಲ ಆ ಅನ್ನೋದು, ಇನ್ನೊಂದ್ಸಲ ಬೇಡ ಅಂತ ಅನ್ನೋದು, ಈ ಥರ ಡೌ ಮಾಡ್ತಾಯಿದ್ಲು. ಇವಳಂತೂ ಊಟನೇ ಮಾಡಲ್ಲ ಸರಿಯಾಗಿ, ಹಾಗಾಗಿ ಇವಳು ತೀರಾ ಸಣ್ಣ ಆಗ್ಬಿಟ್ಟಿದ್ದಾಳೆ.
ಹೊಡಿ. ಸುಮ್ಮನಿರ ಸುಮ್ಮನಿರ, ಅವಳೊಂದೇಟು ಇವನೊಂದೇಟು. ಏಯ್, ಅದಕ್ಕೆ ಹೊಡಿ ಅಂದೆ ಅವಳಿಗೆ. ಏಯ್, ಹೊಡಿ ಹೊಡಿ ಹೊಡಿಯ, ಹೊಡಿ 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 ಹೊಡಿ, ಕೈ ಮೇಲೆ ಹೊಡಿ, ಕೈ ಮೇಲೆ ಹೊಡಿ.
ನೋಡು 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 ಲಕ್ಷ್ಮಮ್ಮ ನೋಡು. ಅಣ್ಣ ಕಣವ, ಅಣ್ಣ.
ನಿಮ್ಮ ಬಾಯಿ ಕಡೆ.
ಉಮ್ಮ ಕೊಡ್ಬೇಕು, ಉಮ್ಮ ಕೊಡ್ಬೇಕು. ಉಂಪ ಹ್ಞೂ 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 ಗುಡ್ ಗರ್ಲ್. ಹ್ಞೂ ಹ್ಞೂ ಸಾಕು ಸಾಕು ಬಿಡು, ಈ ಸತಿ ಒದಿಕ ಬಿಡ ನೀನು.
ಪ್ಲೇನ್ ಕಿಸ್ ಕೊಡು ಚಿನ್ನೆ, ಪ್ಲೇನ್ ಕಿಸ್. ಉಮ್ಮ ಕೊಟ್ಬಿಡು.
ಕಣ್ಕಪ್ಪಲ್ಲಿಂದ.
ಅಯ್ಯೋ, ಮೋರಿಗೆ ಬಿದ್ದೋದೆ ತಾಯಿ.
ಇನ್ನು ನಾವು ಕೂಡ ಊರಿಗೆ ಹೊರಡೋ ಟೈಮ್ ಬಂದೇ ಬಿಡ್ತು, ಅಂದರೆ ಬೆಂಗಳೂರಿಗೆ. ಆಲ್ಮೋಸ್ಟ್ ನಾನು ಊರಿಗೆ ಬಂದು ಒಂದು 15 ಡೇಸೇ ಆಯಿತು ಅಂತ ಅನಿಸುತ್ತೆ. ಇನ್ನೇನು ಮಾಡೋದು, ಹೊರಡೋಣ ಅಂತೇಳಿ ಹೊರಟ್ವಿ. ನನ್ನ ಹಸ್ಬೆಂಡ್ ಯಾವಾಗಲೂ ಕೇಳೋದು, ಡೈಲಿ ಯಾವಾಗ ಬರ್ತೀಯಾ, ಯಾವಾಗ ಬರ್ತೀಯಾ, ಯಾವಾಗ ಬರ್ತೀಯಾ ಅಂತೇಳಿ. ಇನ್ನು ಇವ್ರು ಬರೋ ಗಂಟ ಬಿಡಲ್ಲ ಅಂತೇಳಿ ನಾನು ಕೂಡ ಹೊರಟೆ. ನಾನು ಇನ್ನು ಸ್ವಲ್ಪ ದಿನ ಇರೋಣ ಅಂತಲೇ ಇದ್ದೆ. ನನಗೂ ಕೂಡ ಬೆಂಗಳೂರಲ್ಲಿ ಇದ್ದು ಇದ್ದು ಆ ನೇಚರ್ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿತ್ತು. ನಾಲ್ಕು ಗೋಡೆ ಮಧ್ಯೆನೇ ಇದ್ದಿದ್ದು. ಊರಿಗೆ ಬಂದಮೇಲೆ ಒಂಥರ ಮೈಂಡ್ ರಿಲೀಫ್ ಆಯಿತು ಅಂತಲೇ ಹೇಳ್ಬೋದು. ಅವ್ರಿಗೂ ಕೂಡ ಪಾಪ ಬೇಜಾರಾಗ್ಬಿಟ್ಟಿರುತ್ತಲ್ವ, ಹಾಗೆ ಹೋಟ್ಲಲ್ಲಿ ಊಟ ಮಾಡ್ತಿದ್ರು, ಗ್ಯಾಸ್ಟ್ರಿಕ್ ಮತ್ತು ಆ್ಯಸಿಡಿಟಿ ಏನಾದ್ರು ಆಗುತ್ತೆ ಅಂತ ಹೇಳಿ ನಾನು ಹೊರಟ್ಬಿಟ್ಟೆ. ಅವ್ರಿಗೂ ಕೂಡ ಹಾಗೆ ಅಂತ ಅನಿಸುತ್ತೆ. ಮನೇಲಿ ಯಾವಾಗಲೂ ಕೂಡ ಒಟ ಒಟ ಅಂದ್ಕೊಂಡು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ನಲ್ಲ, ಮನೆಗೆ ಬಂದಾಗ ಒಂಥರ ಬಿಕೋ ಅನ್ನುತ್ತಲ್ಲ, ಯಾರೂ ಇಲ್ವಲ್ಲ ಅಂತೇಳಿ, ಹಾಗಾಗಿ ಆ ಫೀಲಿಂಗ್ ಆಗ್ತಿತ್ತು ಅಂತ ಅನಿಸುತ್ತೆ. ನಾನು ಕೂಡ ತೀರಾ ಕಮ್ಮಿ ಅವ್ರನ್ನ ಜಾಸ್ತಿ ದಿನ ಬಿಟ್ಟು ಹೊರಗಡೆ ಹೋಗೋದು, ಹಾಗಾಗಿ ಬಂದುಬಿಟ್ಟೆ. ಇನ್ನು ಮೆಟ್ರೋದಲ್ಲಿ ಬಂದು ಮೆಟ್ರೋಯಿಂದ ಇಲ್ಲಿ ಇಳ್ಕೊಂಡು ಮತ್ತೆ ನಮ್ಮ ಏರಿಯಾ ಬಸ್ ಹತ್ತಿ ಹೊರಟ್ವಿ. ಲಗೇಜೆಲ್ಲ ಎತ್ಕೊಂಡು ಅದರಲ್ಲೂ ನನ್ನ ಮಗಳನ್ನ ಕರ್ಕೊಂಡು ಹೋಗೋದಂದರೆ ತುಂಬ ಕಷ್ಟ. ಆದರೂ ನಮ್ಮಮ್ಮ ಇದ್ರಲ್ಲ, ಈ ಸಲ ಹೋಗಬೇಕಾದ್ರೆ ಒಬ್ಬಳೇ ಹೋಗಿದ್ದೆ, ತುಂಬ ಕಷ್ಟ ಆಗಿತ್ತು. ಆದರೆ ಬರುವಾಗ ಅಮ್ಮನ ಜೊತೆ ಬಂದಿದ್ದರಿಂದ ಲಗೇಜ್ ಮೇಲೆಲ್ಲ ನನ್ನ ಜವಾಬ್ದಾರಿ, ನನ್ನ ಮಗಳು ಮಾತ್ರ ನಮ್ಮಮ್ಮನ ಜವಾಬ್ದಾರಿ ಆಗಿದ್ಲು.
ಅದೇ ಹೇಳ್ತೀನಿ.
ಚಿನ್ನೆ.
ಆ ಆ, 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 ಆ. ಗುಮ್ಮಣ್ಣ, ಗುಮ್ಮಣ್ಣ, ಅಮ್ಮಣ್ಣ, ಬಾ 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 ಬಾ. ಕಳ್ಳಿ.
ಅಲ್ಲಿಂದ ಬಂದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಬಿರಿಯಾನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ತುಂಬ ದಿನ ಆಗಿತ್ತು ನಾನ್ ವೆಜ್ನ ಮಾಡಿ. ಹಾಗಾಗಿ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಇರೋಂಥ ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟೆ. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.